ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 444 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀನಿ. ಈ ಒಂದು 444 ರುಪೀಸ್ ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು 444 ರುಪೀಸ್ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಈ ಒಂದು 444 ರುಪೀಸ್ ನೀವು ಪೇ ಮಾಡಿದ್ರೆ ಸೊ ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ತಾ, ಸೊ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಯಾರಿಗೆ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಎಕ್ಸ್ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರ, ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರ, ನೀವ್ ಎಷ್ಟು ಯೋಚನೆ ಮಾಡ್ತಿರ್ತೀರಾ ಅದಕ್ಕಿಂತ ಹೆಚ್ಚಾಗಿ ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿರ್ತಾರ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ. ಸೊ ನೀವಿಲ್ದೆ ಅವರ ಲೈಫ್ ಹೇಗಿದೆ, ಸೊ ಅವ್ರು ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ಪ್ರತಿಯೊಂದು ಮಾಹಿತಿನೂ ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತಾ, ಯಾರೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ಸ್ ನ ತಗೋಬೇಕು ಅಂತ ಇಂಟ್ರೆಸ್ಟ್ ಇದೆ, ಒಳ್ಳೆ ಕ್ಲಿನಿಕ್ ನ ಹುಡುಕ್ತಾ ಇದ್ರ ಅಂದ್ರೆ ಸೊ ಖಂಡಿತವಾಗ್ಲೂ ನೀವು ನಮ್ಮ ಕ್ಲಿನಿಕ್ ಗೆ ವಿಸಿಟ್ ಮಾಡಬಹುದು. ಸೊ ನಮ್ಮ ಕ್ಲಿನಿಕ್ RR ನಗರದಲ್ಲಿದೆ. ಸೊ ನಮ್ಮ ಒಂದು ಕ್ಲಿನಿಕ್ ಅಲ್ಲಿ ಎಲ್ಲಾ ರೀತಿಯ ಸ್ಕಿನ್ ಟ್ರೀಟ್ಮೆಂಟ್ಸ್ ಮತ್ತೆ ಹೇರ್ ಟ್ರೀಟ್ಮೆಂಟ್ ಇದೆ ಅಂತ ಹೇಳ್ಬೋದು. ಸೊ ನಿಮ್ಗೆ ಹೇರ್ ಫಾಲ್ ಆಗ್ತಾ ಇದೆ ಅಥವಾ ನಿಮಗೆ ಸನ್ ಡ್ಯಾಮೇಜ್ ಆಗಿದೆ, ಬಂಗು ಇದೆ, ಆಕ್ನಿ ಮಾರ್ಕ್ಸ್ ಎಲ್ಲವೂ ಕೂಡ ವಿಪರೀತವಾಗಿದೆ, ತುಂಬಾ ಲಾಂಗ್ ಟೈಮ್ ಇಂದ ನೀವು ಒಂದು ಒಳ್ಳೆ ಕ್ಲಿನಿಕ್ ನ ಹುಡುಕ್ತಾ ಇದ್ರ ಅಂದ್ರೆ ನಮ್ಮ ಕ್ಲಿನಿಕ್ ಗೆ ವಿಸಿಟ್ ಮಾಡಿ. ಸೊ ನಮ್ಮ ಕ್ಲಿನಿಕ್ ಯೂಟ್ಯೂಬ್ ಕಡೆಯಿಂದ ನೀವು ಬರ್ತಾ ಇದ್ರ ಅಂದ್ರೆ 50% ಆಫರ್ ಇರುತ್ತೆ ಎಲ್ಲಾ ಟ್ರೀಟ್ಮೆಂಟ್ಸ್ ಮೇಲೆ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಎಕ್ಸ್ ಪರ್ಸನ್ ನೀವಿಲ್ದೆ ಅವರ ಲೈಫ್ ಅಲ್ಲಿ ಅವ್ರು ಖುಷಿ ಆಗಿದಾರಾ, ನಿಮ್ ಬಗ್ಗೆ ಏನ್ ಯೋಚನೆ ಮಾಡ್ತಿರ್ತಾರೆ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. Eight of Wands ಇದೆ, oh Six of Pentacles, Nine of Wands, sorry Seven of Wands, Ten of Wands, Four of Cups and bottom of the card Ace of Wands in reverse ಬಂದಿದೆ. ಗೈಸ್, ಸೊ ನಿಮ್ಮ ರೀಡಿಂಗ್ ಅಲ್ಲಿ ಏಸ್ ಆಫ್ ವಾಂಡ್ಸ್ ಇದೆ, Ten of Wands, Seven of Wands ಮತ್ತೆ ಏಟ್ ಆಫ್ ವಾಂಡ್ಸ್ ಮತ್ತೆ ಸೆವೆನ್ ಆಫ್ ಪೆಂಟಿಕಲ್ಸ್, ಅದ್ರ ಜೊತೆಗೆ we have Four of Cups. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ. ಸೊ ಫಸ್ಟ್ ಆಫ್ ಆಲ್ ನನಗೆ first card Eight of Wands ಬಂದಿತ್ತು. ಸೊ ಏಟ್ ಆಫ್ ವಾಂಡ್ಸ್ ಪ್ರಕಾರ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮನ್ನ Maybe this person is trying to contact you ಅಂತ ಬರ್ತಾ ಇದೆ. ಸೊ ನಿಮ್ಮ ಜೊತೆಗೆ ಕಮ್ಯುನಿಕೇಶನ್ ಮಾಡ್ಬೇಕು, ಮಾತಾಡ್ಬೇಕು. ಎಲ್ಲೋ ಒಂದ್ ಕಡೆ ಒಂದ್ ವ್ಯಕ್ತಿಗೆ ತುಂಬಾನೇ ಫೀಲ್ ಆಗ್ತಾ ಇದೆ. ಸೊ ನಾನು ಅವ್ರಿಗೆ ತುಂಬಾನೇ ಮೋಸ ಮಾಡಿದೀನಿ, ತುಂಬಾನೇ ಅನ್ಯಾಯ ಮಾಡಿದೀನಿ, ಅಂಡ್ ಅವ್ರೇನೆಲ್ಲ ನಿಮ್ಗೆ ಹರ್ಟ್ ಮಾಡಿದ್ದಾರೆ, ಪೇನ್ ಮಾಡಿದ್ದಾರೆ, ಅದೆಲ್ಲಾ ರೀತಿಯಿಂದಲೂ ಕೂಡ ನಿಮ್ ಹತ್ರ ಅವರು ಬಂದು ಕ್ಷಮೆ ಕೇಳ್ಬೇಕು, ನನ್ನನ್ನ ಕ್ಷಮಿಸಿ, ಫರ್ಗಿವ್ ಮಾಡಿ ಅಂತ ಕೇಳ್ಬೇಕು ಅಂತ ಅನ್ಕೊಂಡಿದ್ದಾರೆ. ಸೊ ತುಂಬಾನೇ ಒಂದು ಕಾರ್ಮಿಕ್ ಸೈಕಲ್ ಅಲ್ಲಿ ಒಂದು ವ್ಯಕ್ತಿ ಇದ್ದಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಎಲ್ಲೋ ಒಂದ್ ಕಡೆ my intention is saying that ನೀವು ಇವರಿಂದ ತುಂಬಾನೇ ಹರ್ಟ್ ಆಗಿದ್ದೀರಾ, ಪೇನ್ ಆಗಿದ್ದೀರಾ, ನಮ್ಗೆ ತುಂಬಾನೇ ಚೀಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ. ಈ ಒಂದು ವ್ಯಕ್ತಿ ವಾಲಂಟಿಯರ್ ಆಗಿ ಈ ಒಂದು ವ್ಯಕ್ತಿ ನಿಮಗೆ ಬೇಕು ಅಂತಾನೆ ಇಂಟೆನ್ಷನ್ ಆಗಿ ನಿಮಗೆ ಹರ್ಟ್ ಮಾಡಿ ಅವರ ಜೀವನದಲ್ಲಿ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ನಿಮ್ಗೆ ತುಂಬಾ ಚೀಟಿಂಗ್ ಮಾಡಿರೋದ್ರಿಂದ ಅವ್ರಿಗೆ ಅವರ ಕರ್ಮ ಸಿಕ್ಕಿದ್ಯಾ ಅಂತ ನೀವು ಕೇಳಿದ್ರೆ, ಸೊ ಖಂಡಿತವಾಗ್ಲೂ ಅವ್ರಿಗೆ ಅವರ ಕರ್ಮ ಸಿಕ್ಕಿದೆ, ಅವ್ರಿಗೆ ಪಶ್ಚಾತ್ತಾಪ ಆಗ್ತಿದೆ, ರಿಗ್ರೆಟ್ ಫೀಲ್ ಆಗ್ತಿದೆ, ಅವರ ಕರ್ಮ ಅವರು ಅನುಭವಿಸ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ. ಸೊ ಆ ಒಂದು ವಿಚಾರವಾಗಿ ಅವ್ರಿಗೆ ರಿಯಲೈಸ್ ಆಗ್ತಾ ಇದೆ, ಡೀಪ್ ಆಗಿ ಆ ಒಂದು ವ್ಯಕ್ತಿಗೆ ಅನ್ಕೋತಾ ಇದ್ದಾರೆ, ನಾನು ನನ್ನ ವ್ಯಕ್ತಿಗೆ ಅನ್ಯಾಯ ಮಾಡಿದೀನಿ, ಮೋಸ ಮಾಡಿದೀನಿ, ಅದಕ್ಕೆ ನನ್ಗೆ ಇವತ್ತು ನನ್ನ ಜೀವನದಲ್ಲಿ ಕಷ್ಟ ಬರ್ತಾ ಇದೆ, ಸಫರಿಂಗ್ಸ್ ಆಗ್ತಾ ಇದೆ. ನಾನು ನನ್ನ ಜೀವನದಲ್ಲಿ ನಾನು ಯಾಕೆ ಖುಷಿ ಆಗಿಲ್ಲ ಅಂತ ಅಂದ್ರೆ because ನನ್ನ ಲೈಫಲ್ಲಿ ನಾನು ಯಾವ್ದೇ ರೀತಿಯಿಂದಲೂ ಕೂಡ ಖುಷಿಯಾಗಿಲ್ಲ. ಯಾಕೆಂತಂದ್ರೆ ನಾನು ಮಾಡಿದೀನಿ, ನಾನು ಮೋಸ ಮಾಡಿದೀನಿ, ನಾನು ಒಬ್ರಿಗೆ ಅನ್ಯಾಯ ಮಾಡಿದೀನಿ, ಆ ಕರ್ಮ ನನಗೆ ಇವತ್ತು ಬಡೀತಾ ಇದೆ ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಸೊ ನಿಮ್ಮ ವಿಚಾರದಲ್ಲಿ ಒಂದ್ ವ್ಯಕ್ತಿ ತುಂಬಾನೇ ನಿಮಗೆ ಅನ್ಯಾಯ ಮಾಡಿದ್ದಾರೆ, ನಿಮ್ಗೆ ನಂಬಿಸಿದ್ದಾರೆ, ಕತ್ಕುಯ್ದಿದ್ದಾರೆ, ನಂಬಿಕೆ ಇಟ್ಟಿದ್ದೀರಾ ನೀವು ಆ ಒಂದ್ ವ್ಯಕ್ತಿ ಮೇಲೆ ತುಂಬಾ. ಬಟ್ ಆ ಒಂದ್ ವ್ಯಕ್ತಿ ನಿಮ್ಮ ನಂಬಿಕೆಗಳನ್ನ ಉಳಿಸ್ಕೊಂಡೇ ಇಲ್ಲ. ಸೊ ನಿಮ್ಮನ್ನ ತುಂಬಾನೇ ಅಂದ್ರೆ ತುಂಬಾನೇ ಸಫರ್ ಮಾಡೋ ಹಾಗೆ, ಅಂದ್ರೆ ನೀವು ಸಫರ್ ಆಗೋ ಹಾಗೆ ತುಂಬಾನೇ ಮಾಡಿದ್ದಾರೆ. ಯಾಕಂತಂದ್ರೆ ಅವ್ರ ಲೈಫ್ ಅಲ್ಲಿ ಪ್ರತಿಯೊಂದ್ರಲ್ಲೂ ನೀವಿದ್ರಿ, ಕಷ್ಟದಲ್ಲಿ ಇದ್ರಿ, ಸುಖದಲ್ಲಿದ್ರಿ, ಅವರ ಒಂದು ಲೈಫ್ ಅಲ್ಲಿ ಅವ್ರಿಗೇನೆಲ್ಲ ಬೇಕು ಅಂತ ಅಂದ್ರೆ ಅದನ್ನ ನೀವ್ ಮಾಡಿದೀರಾ. ಬಟ್ ಈ ಒಂದು ವ್ಯಕ್ತಿಗೆ ಇವಾಗ ಅವ್ರಿಗೆ ಅನಿಸ್ತಾ ಇದೆ, ನಾನು ಎಷ್ಟು ಒಳ್ಳೆ ವ್ಯಕ್ತಿನ ಕಳ್ಕೊಂಡಿದೀನಿ, ನನ್ನ ಜೀವನದಲ್ಲಿ ನಾನು ಪ್ರಾಮಾಣಿಕವಾಗಿ ನನ್ನನ್ನ ಇಷ್ಟಪಡೋರ್ನ ನಾನು ದೂರ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಇಲ್ದೇ ಇರೋದಕ್ಕೇನೆ ನನ್ನ ಜೀವನದಲ್ಲಿ ನಾನು ಬಿಟ್ಟಿದ್ರು ಕೂಡ ಆ ಒಂದ್ ವ್ಯಕ್ತಿ ಅಥವಾ ಕರ್ಮ ಅಥವಾ ದೇವ್ರು ನನ್ನ ಕ್ಷಮಿಸ್ತಾ ಇದ್ರೇನು, ಬಟ್ ಆ ಒಂದ್ ವ್ಯಕ್ತಿಗೆ ತುಂಬಾ ಅನ್ಯಾಯ ಮಾಡಿದೀನಿ, ತುಂಬಾ ಮೋಸ ಮಾಡಿದೀನಿ, ಆ ಒಂದ್ ವ್ಯಕ್ತಿನ ನಾನು ನಂಬಿಸಿದೀನಿ, ನಂಬಿಸಿ ನಾನು ಅವ್ರಿಗೆ ಕತ್ತು ಕುಯ್ದಿದ್ದೀನಿ ಅನ್ನೋದು ಈ ಒಂದ್ ವ್ಯಕ್ತಿಗೆ ಅರ್ಥ ಆಗಿದೆ. ಸೊ ಇವಾಗ ಈ ಒಂದು ವ್ಯಕ್ತಿ wanted to come back to you. So come back ಏನಕ್ಕೆ ಆಗ್ಬೇಕು ಅಂತ ಅಂದ್ರೆ not for reconciliation, I am strongly getting that energy. ಅವ್ರಿಗೆ ನಿಮ್ಮಿಂದ ಫರ್ಗಿವ್ನೆಸ್ ಬೇಕಾಗಿದೆ. ಸೊ ನೀವು ಕ್ಷಮಿಸಿದೀನಿ ಅಂತ ಹೇಳ್ಬೇಕು, ಕ್ಷಮೆ ಕೇಳ್ಬೇಕು ಅಂತ ಈ ಒಂದು ವ್ಯಕ್ತಿ ಆನೆಸ್ಟ್ ಆಗಿ this person wants to convey to you ಅಂತ ಬರ್ತಾ ಇದೆ.
ಸೊ ಎಸ್ ಗೈಸ್, ಅವ್ರನ್ನ ಕ್ಷಮಿಸೋದು ಬಿಡೋದು ನಿಮ್ಮಿಷ್ಟ. ಸೊ ನೀವು ಕ್ಷಮಿಸಾದ್ರೂ ಕ್ಷಮಿಸ್ಬೋದು, ಇಲ್ಲ ಎಲ್ಲ ದೇವ್ರ ಮೇಲೆ ಬಿಟ್ಟಿದ್ದೀನಿ, ಎಲ್ಲ ಕರ್ಮ ನೋಡ್ಕೊಳ್ಳಿ ಅಂತ ಅಂದ್ರೂ ಕೂಡ that is well and good. So ನಿಮಗೇನ್ ಅನ್ಸುತ್ತೆ ಅದನ್ನ ನೀವು ಮಾಡಿ. ಬಟ್ ಈ ಒಂದು ವ್ಯಕ್ತಿ, this person has an huge regret. ಅವ್ರೇನ್ ಕಳ್ಕೊಂಡಿದ್ದಾರೆ, ಎಂತ ಒಳ್ಳೆ ವ್ಯಕ್ತಿನ ಕಳ್ಕೊಂಡಿದ್ದಾರೆ, ಆ ಲವ್ ಅಲ್ಲಿ ಎಷ್ಟು ಇಂಪಾರ್ಟೆನ್ಸ್ ಇತ್ತು, ಎಷ್ಟು ಆನೆಸ್ಟಿ ಇತ್ತು, ಎಷ್ಟು ಜೆನ್ಯೂನ್ ಇತ್ತು. ಸೊ ದೇವರು ನನ್ಗೆ ಎಂತ ವ್ಯಕ್ತಿ ನನ್ನ ಜೀವನದಲ್ಲಿ ಕಳಿಸಿದ್ರು ಎಲ್ಲಾನು ಕೂಡ ಇವಾಗ ಸ್ಟೆಪ್ ಬೈ ಸ್ಟೆಪ್ ಈ ಒಂದು ವ್ಯಕ್ತಿಗೆ ರಿಯಲೈಸ್ ಆಗುವಂತ ಸಿಚುಯೇಷನ್ ಅಲ್ಲಿ ಬಂದಿದೆ. ಡೆಫಿನೆಟ್ಲಿ ಒಂದ್ ವ್ಯಕ್ತಿ wanted you very badly, but ಈ ಒಂದ್ ವ್ಯಕ್ತಿಗೆ ಅಸಹ್ಯ ಆಗ್ತಾ ಇದೆ. ಇಷ್ಟೆಲ್ಲ ನಾನು ಅವ್ರಿಗೆ ಮೋಸ ಮಾಡಿದೀನಿ, ಅನ್ಯಾಯ ಮಾಡಿದೀನಿ, ಅಷ್ಟೆಲ್ಲ ಅವ್ರಿಗೆ ಕಣ್ಣೀರ್ ಹಾಕ್ಸಿದೀನಿ, ಬಟ್ ಇವಾಗ ನಾನು ಹೋಗಿ ಮತ್ತೆ ನನ್ಗೆ ಒಂದು ಚಾನ್ಸ್ ಕೊಡಿ ಅಂತ ಅಂದ್ರೆ ಅದು ಖಂಡಿತವಾಗ್ಲೂ ಅದು ನನಗೆ ನಾನು ಮಾಡ್ಕೊಳ್ಳೋಂತ ಒಂದು ಅನ್ಯಾಯ. ಯಾಕಂತಂದ್ರೆ ಅನ್ಯಾಯ ಮಾಡಿದಂತ ವ್ಯಕ್ತಿ ಮತ್ತೆ ಅವ್ರಿಗೆ ನೀವು ಚಾನ್ಸ್ ಕೊಟ್ರು ಅವ್ರು ಮತ್ತೆ ಅದನ್ನೇ ಮಾಡ್ತಾರೆ ಅನ್ನೋದು ಈ ಒಂದು ವ್ಯಕ್ತಿಗೆ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ. ಸೊ ಇವಾಗ ನಿಮ್ಮ ಹತ್ರ ಬಂದು ನಿಮ್ಮ ಹತ್ರ ಕ್ಷಮೆ ಕೇಳ್ಬೇಕು ಅಂತ ಇದ್ದಾರೆ, ಬಟ್ ಇವಾಗ ಅವ್ರಿಗೆ ನಿಮ್ಮ ಹತ್ರ ಬಂದು ಡೈರೆಕ್ಟ್ ಆಗಿ ಫೇಸ್ ಟು ಫೇಸ್ ಮಾತಾಡೋಕೆ ಧೈರ್ಯ ಕೂಡ ಇಲ್ಲ. But still this person wants to face you. ನಿಮ್ಮನ್ನ ಫೇಸ್ ಮಾಡ್ಬೇಕು, ನಿಮ್ ಜೊತೆಗೆ ಮಾತಾಡ್ಬೇಕು. ನಿಮಗೆ ಎಷ್ಟೊಂದು ಅಂದ್ರೆ ತುಂಬಾ ಇದೆ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ಬಂದು ಮಾತಾಡೋದು. ಸೊ I think ಈ ಒಂದು ವ್ಯಕ್ತಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಮೇ ಬಿ ಇದಾರೆ ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ this person is become in, ಅಂದ್ರೆ ಅವ್ರು ಬರ್ಡನ್ ಅಲ್ಲಿ ಇದ್ದಾರೆ. ಯಾಕಂದ್ರೆ ಟೆನ್ ಆಫ್ ವಾಂಡ್ಸ್ ಇರೋದ್ರಿಂದ ಅವರು ಬರ್ಡನ್ ಅಲ್ಲಿ ಇದ್ದಾರೆ. He is not happy, she is not happy ಅಂತ ಕಾಣಿಸ್ತಾ ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗಕ್ಕೆ ಕಾರಣನೇ third party situation. So third party situation ಅಲ್ಲಿ ನಿಮ್ಮ ವ್ಯಕ್ತಿ ಡೆಫಿನೆಟ್ಲಿ ಸಫರ್ ಆಗ್ತಿದ್ದಾರೆ. ಸೊ ಆ ಒಂದು ರಿಲೇಶನ್ಶಿಪ್ ಅಲ್ಲೂ ಕೂಡ ನಿಮ್ಮ ವ್ಯಕ್ತಿ ಸಂತೋಷವಾಗಿಲ್ಲ, ಖುಷಿಯಾಗಿಲ್ಲ. ಸೊ ಈ ಒಂದು ವ್ಯಕ್ತಿ ಅನ್ಕೋತಾ ಇದ್ದಾರೆ, ನಾನು ಒಂದು ರಾಂಗ್ ಡಿಸಿಷನ್ಸ್ ತಗೊಂಡಿದ್ದೀನಿ, ನನ್ನ ಜೀವನದಲ್ಲಿ ತುಂಬಾನೇ ತಪ್ಪಾಗಿದೆ. ಸೊ ಆ ತಪ್ಪನ್ನ ನಾನು ತಿದ್ಕೊಳಕ್ಕೆ ದೇವರು ಒಂದು ಅವಕಾಶ ಮಾಡಿ ಕೊಟ್ಟಿಲ್ವಲ್ಲ. ಸೊ ಆ ಒಂದ್ ವ್ಯಕ್ತಿಗೆ ದೇವರು ಹಲವಾರು ಸತಿ ಸಿಗ್ನಲ್ಸ್ ಕೊಟ್ಟಿದ್ದಾರೆ, ಇಲ್ಲ ನಿನ್ನ ದಾರಿ ಇದಲ್ಲ ಅಂತ ಅವ್ರು ದೇವರು ಹೇಳಿದ್ದಾರೆ. ಬಟ್ ಸ್ಟಿಲ್ ಈ ಒಂದ್ ವ್ಯಕ್ತಿ ಅವರ ಒಂದು ಗರ್ವದಿಂದ, ಅವರ ಒಂದು ಈಗೋ ಇಂದ ಆ ಒಂದು ವೇನ ಚೂಸ್ ಮಾಡ್ಕೊಂಡು ಇವಾಗ ಅವ್ರಿಗೆ ಅನಿಸ್ತಾ ಇದೆ, ನಾನು ಈ ವೇನ ಚೂಸ್ ಮಾಡ್ಕೋಬಾರ್ದಾಗಿತ್ತು, ಅಂದ್ರೆ ಈ ಒಂದು ರಿಲೇಶನ್ಶಿಪ್ ನ ಚೂಸ್ ಮಾಡ್ಕೋಬಾರ್ದಾಗಿತ್ತು. ಇವತ್ತು ಅವರ ಲೈಫ್ ಅಲ್ಲಿ ಅವ್ರಿಗೆ ಅವ್ರು ಮೋಸ ಮಾಡ್ಕೊಂಡಿದ್ದಾರೆ. ನಾನ್ ಯಾರಿಗೂ, ನನ್ನಿಂದ ಬೇರೆಯವ್ರಿಗೆ ಮೋಸ ಆಗಿದೆ, ಇನ್ ರಿಟರ್ನ್ ನನಗೂ ಕೂಡ ಆ ಮೋಸ ಆಗ್ತಾ ಇದೆ. ಸೊ ನನಗ್ ನಾನೇ ಮೋಸ ಮಾಡ್ಕೋತಾ ಇದ್ದೀನಿ, ನನಗ್ ನಾನೇ ಮೋಸ ಮಾಡ್ಕೊಂಡು ನನ್ ಮೇಲೇನೆ ಚಪ್ಪಲಿ ಕಲ್ ಎಳ್ಕೊಂಡಿದ್ದೀನಿ ಅನ್ನೋದು ಈ ಒಂದು ವ್ಯಕ್ತಿಗೆ ಡೆಫಿನೆಟ್ ಆಗಿ ಅರ್ಥ ಆಗ್ತಾ ಇದೆ. ಸೊ ನೀವು ಫಸ್ಟ್ ಎಲ್ಲ ಹೇಳ್ತಾ ಇದ್ರಿ, ಇಲ್ಲ ಆ ಒಂದು ವ್ಯಕ್ತಿ ಬೇಡ ನಿಮಗೆ, ಅಥವಾ ಈ ಒಂದು ರಿಲೇಶನ್ಶಿಪ್ ನ ಗಿವ್ ಅಪ್ ಮಾಡಬೇಡಿ, ಎಲ್ಲಾ ಒಂದು ಪರಿಸ್ಥಿತಿನೂ ಕೂಡ ಸರಿ ಮಾಡ್ಕೊಳ್ಳೋ ಅಂತ ಪರಿಸ್ಥಿತಿ ಬರುತ್ತೆ, ಸರಿ ಮಾಡ್ಕೊಳ್ಳೋಣ. ಅಥವಾ ನೀವು ತುಂಬಾ ಸತಿ ಅವ್ರ ಹತ್ರ ಹೋಗಿ ಕಮ್ಯುನಿಕೇಟ್ ಮಾಡಿದೀರಾ. ಸೊ ಇಲ್ಲ, ನಾವು ಒಂದು ಚಾನ್ಸ್ ಕೊಟ್ಟು ಈ ರಿಲೇಶನ್ಶಿಪ್ ನ ನನ್ನ ಜೊತೆಗಿರಿ, ನಾನು ನಿಮಗೆ ಪ್ರತಿಯೊಂದ್ರಲ್ಲೂ ಕೂಡ ಭಾಗಿಯಾಗಿರ್ತೀನಿ, ಯಾವುದೇ ಕಾರಣಕ್ಕೂ ಈ ಒಂದು ಕನೆಕ್ಷನ್ ನ ಗಿವ್ ಅಪ್ ಮಾಡ್ಬೇಡಿ ಅಂತ ಮೇ ಬಿ ನೀವು ಹೋಗಿ ಅವ್ರ ಹತ್ರ ತುಂಬಾನೇ ತುಂಬಾನೇ ನೀವು ಮಾಡೋ ತಪ್ಪಿಗೆಲ್ಲಾನು ಹೌದು ನಂದೇ ತಪ್ಪು ಅಂತ ನೀವು ತಪ್ಪನ್ನ ಹೇಳ್ಕೊಂಡಿರೋದಾಗಿರ್ಬೋದು. ಅಥವಾ ಈ ಒಂದು ವ್ಯಕ್ತಿಗೋಸ್ಕರ ನೀವು ಪ್ರತಿಯೊಂದ್ರಲ್ಲೂ ಕಾಂಪ್ರಮೈಸ್ ಮಾಡ್ಕೊಂಡಿದ್ದೀರಾ, ಸ್ಯಾಕ್ರಿಫೈಸ್ ಮಾಡ್ಕೊಂಡಿದ್ದೀರಾ. So this is what I'm getting energy. But ಇವ್ರ ಮುಂದೆ ನೀವು ತುಂಬಾನೇ ಸೋತೋಗಿದ್ದೀರಾ, ತುಂಬಾ ಸೆಲ್ಫ್ ರೆಸ್ಪೆಕ್ಟ್ ಇಟ್ಕೊಂಡು you have been with this person. But ಈ ಒಂದು ವ್ಯಕ್ತಿ ನಿಮ್ಮನ್ನ ಚೂಸೇ ಮಾಡ್ಕೊಂಡಿರ್ಲಿಲ್ಲ. ಸೊ ಇವಾಗ ಈ ಒಂದು ವ್ಯಕ್ತಿ, ಅವಾಗೆಲ್ಲ ಒಂದ್ ವ್ಯಕ್ತಿ ಬಂದು ನನ್ನ ಹತ್ರ ಕಮ್ಯುನಿಕೇಶನ್ ಮಾಡಿದ್ರು, ತುಂಬಾನೇ ಅವ್ರಿಗೆ ನಾನು ಅಹಂಕಾರದಲ್ಲಿ ರಿಪ್ಲೈ ಮಾಡಿದ್ದೆ. ಸೊ ಆ ಕರ್ಮ ಎಲ್ಲ ಎಲ್ಲೂ ಹೋಗಲ್ಲ, ಇಲ್ಲೇ ಬಂದು ಸುತ್ಕೊಂಡು ಹೊಡಿತಾ ಇದೆ, ಇದೆಲ್ಲಾನು ಕೂಡ ಅವ್ರಿಗೆ ಗೊತ್ತಾಗ್ತಾ ಇದೆ. ಸೊ ಗೊತ್ತಾಗಿದ್ರು ಕೂಡ ಈ ಒಂದು ವ್ಯಕ್ತಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ ಅಂತಂದ್ರೆ, ನನ್ನ ಜೀವನದಲ್ಲಿ ಏನೂ ಆಗಿಲ್ಲ, ಏನೂ ನಡೆದಿಲ್ಲ, ನನ್ನ ಲೈಫ್ ತುಂಬಾ ಚೆನ್ನಾಗಿದೆ ಅಂತ ಬೇರೆಯವ್ರ ಮುಂದೆ ಪೋರ್ಟ್ರೇ ಮಾಡ್ತಿದ್ದಾರೆ. ಬಟ್ ಆಕ್ಚುಲಿ ಒಂದ್ ವ್ಯಕ್ತಿ ಕಷ್ಟ ನೋಡ್ತಿದ್ದಾರೆ, ಕಷ್ಟ ಅನುಭವಿಸ್ತಿದ್ದಾರೆ. This person is not so happy at all, but still this person is maintaining ಅವರ ಜೀವನವನ್ನ ಅವರು ಮೇಂಟೈನ್ ಮಾಡ್ಕೋತಿದ್ದಾರೆ, ಏನೋ ನನ್ನ ಲೈಫಲ್ಲಿ ಕಷ್ಟ ಇಲ್ಲ ಅಂತ. ಬಟ್ ಆಕ್ಚುಲಿ ಆ ಒಂದು ವ್ಯಕ್ತಿಗೆ ಏನ್ ನಡೀತಿದೆ ಅವ್ರಿಗೆ ಮಾತ್ರ ಗೊತ್ತಿದೆ ಅಂತ ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿಗೆ ಈಗೋ ಆಟಿಟ್ಯೂಡ್ ಅನ್ನೋದು ಖಂಡಿತವಾಗ್ಲೂ ಸರೆಂಡರ್ ಆಗ್ಬೇಕು. ಇನ್ನೂ ಅವ್ರಿಗೆ ಇನ್ನೂ ತುಂಬಾ ಇದೆ ಕರ್ಮನ ಅನುಭವಿಸೋದು. ಬಟ್ ಎಲ್ಲೋ ಒಂದು ಕಡೆ this person feel Ace of Wands, ನನ್ನ ಜೀವನದಲ್ಲಿ ಏನಾದ್ರೂ ಒಂದು ಅವಕಾಶ ಬಂದು ನನ್ನ ಜೀವನದಲ್ಲಿ ಏನಾದ್ರೂ ಮಿರಾಕಲ್ ಆಗತ್ತಾ, ಅಥವಾ this person is actually manifesting you back ಅಂತಾನೂ ಕೂಡ ಕಾಣಿಸ್ತಾ ಇದೆ. ಸೊ ಇಷ್ಟು ದಿನಗಳ ಕಾಲ ಅವ್ರಿಗೆ ಏನ್ ತಪ್ಪು ಮಾಡಿದೀನಿ ಅನ್ನೋದು ಅರಿವಾಗಿದೆ. ಸೊ ಎಂತ ವ್ಯಕ್ತಿ ಇದ್ರು ಅಂತ ಅರಿವಾಗಿದೆ. ಸೊ ಮುಂದೆ ಹಿಂದೆ ತಿರುಗಿ ನೋಡಿದಾಗ ನನ್ನ ಜೀವನದಲ್ಲಿ ನಾನು ತುಂಬಾನೇ ಕಳ್ಕೊಂಡಿದ್ದೀನಿ ಅನ್ನೋದು ಅರ್ಥ ಆಗಿದೆ. ಅಂಡ್ ತುಂಬಾನೇ ಅವ್ರಿಗೆ ನಾನು ಮೋಸ ಆಗಿದೆ, ಮೋಸ ಮಾಡಿದೀನಿ ಅನ್ನೋದು ಅವರು ತಪ್ಪನ್ನ ಅವರಾಗ ಅವರೇ ಒಪ್ಕೊಂಡಿದ್ದಾರೆ ದೇವರ ಮುಂದೆ, ಕರ್ಮ ಮುಂದೆ. ಬಟ್ ಇವಾಗ ಅವರು ಎಲ್ಲೋ ಒಂದು ಕಡೆ ಒಂದು ಹೋಪ್ ಇಟ್ಕೋಬಹುದಾ ಈ ಒಂದು ಕನೆಕ್ಷನ್ ಅಲ್ಲಿ, ಇವ್ರೇನಾದ್ರೂ ನನ್ನನ್ನ ಮತ್ತೆ ಅಕ್ಸೆಪ್ಟ್ ಮಾಡ್ತಾರಾ, ಅಕ್ಸೆಪ್ಟ್ ಮಾಡ್ಕೊಂಡ್ರೆ ನಾನು ಮತ್ತೆ ಅವರ ಜೀವನದಲ್ಲಿ ನಾನು ಮತ್ತೆ ಹೋಗಿ ಜೀವನವನ್ನ ಚೆನ್ನಾಗಿ ಮಾಡ್ತೀನಾ? ಎಲ್ಲೋ ಒಂದ್ ಕಡೆ this person does not have any confidence. ಅವ್ರಿಗೆ ಈಗ್ಲೂ ಕೂಡ ಕಾನ್ಫಿಡೆನ್ಸ್ ಇಲ್ಲ. ನಾನೇನಾದ್ರೂ ಮತ್ತೆ ಅವ್ರ ಜೀವನದಲ್ಲಿ ಹೋಗಿ ಮೋಸ ಮಾಡ್ಬಿಟ್ರೆ ಇದೇ ರೀತಿನೇ ಇದೆ. Because this person is having lots of addiction. ಅಂದ್ರೆ ಅವರು ಬ್ಯಾಡ್ ಅಡಿಕ್ಷನ್ಸ್ ಇರ್ಬೋದು, ಅಂದ್ರೆ ಅವ್ರಿಗೆ ಒಂದು ರಿಲೇಶನ್ಶಿಪ್ ಅಲ್ಲಿ ಇರೋದಕ್ಕಾಗಲ್ಲ. So this person wants to jump jump. So ಇವ್ರ್ ಬಿಟ್ಟು ಇವ್ರ್ ಬಿಟ್ಟು ಇವ್ರು ಯಾರು ಅನ್ನೋ ರೀತಿನಲ್ಲಿ ಈ ಒಂದು ವ್ಯಕ್ತಿ ಅಭ್ಯಾಸ ಮಾಡ್ಕೋಬಿಟ್ಟಿದ್ದಾರೆ. ಸೊ ಮೇ ಬಿ ಇವರ ಮೈಂಡ್ ಇವರ ಕಂಟ್ರೋಲ್ ಅಲ್ಲೇ ಇರಲ್ಲ. ಸೊ ಹಾಗಾಗಿ ಇದೆಲ್ಲದಕ್ಕೂ ಕರ್ಮ ನೋಡ್ಕೊಳ್ಳುತ್ತೆ, ಕರ್ಮ ಸಿಗ್ತಾ ಇದೆ. ಸೊ ಖಂಡಿತವಾಗ್ಲೂ ಎಲ್ಲೋ ಒಂದ್ ಕಡೆ this person is manifesting you. So ನಂಗೊಂದ್ chance ಕೊಡಿ ರಿಕನ್ಸೈಲ್ ಆಗಕ್ಕೆ, ಈ ರೀತಿ ದೇವ್ರ ಹತ್ರ ಕೇಳ್ಕೊತಾ ಇರ್ಬೋದು. ಈ ಒಂದ್ ವ್ಯಕ್ತಿ ಏನಾದ್ರೂ ಅವ್ರು ಬದಲಾಗಿ ಅವರ ಚಟಗಳನ್ನ ಬಿಟ್ಟು ಒಂದೊಳ್ಳೆ ಮನ್ಸಿಂದ ಅವ್ರೇನಾದ್ರೂ ನಿಮ್ಮ ಹತ್ರ ಬರ್ತಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ನೀವು ಅವ್ರ ಜೊತೆಗೆ ರಿಕನ್ಸೈಲ್ ಆಗ್ಬೋದಾ ಅಂದ್ರೆ ಎಸ್ ಅಂತ ನಾನು ಹೇಳ್ತೀನಿ. ಸೊ ತಪ್ಪು ಮಾಡಿರೋರು ಯಾರು ಇಲ್ಲ, ತಪ್ಪನ್ನ ತಿದ್ಕೊಂಡು ಸರೆಂಡರ್ ಆಗಿ ಖಂಡಿತವಾಗ್ಲೂ ಅವ್ರು ನಿಮ್ ಲೈಫ್ ಅಲ್ಲಿ ಬರ್ತಿದ್ದಾರೆ ಅಂದ್ರೆ ನೀವು ಅವ್ರನ್ನ ಸ್ವೀಕಾರ ಮಾಡ್ಬೋದು. ಓಕೆ, But so there is always a but. ಇಲ್ಲ, ಈ ಒಂದು ವ್ಯಕ್ತಿ ಅದೇ ರೀತಿ ಇದ್ದಾರೆ, ಅದೇ ಈಗೋ ಇದೆ, ಅದೇ ಒಂದು ಆಟಿಟ್ಯೂಡ್ ಅಲ್ಲಿ ಬರ್ತಿದ್ದಾರೆ ಅಂತ ಅಂದ್ರೆ, so don't give a shit. So ಯಾವ್ದೇ ಕಾರಣಕ್ಕೂ ಅವ್ರನ್ನ ಅಕ್ಸೆಪ್ಟ್ ಮಾಡಕ್ ಹೋಗ್ಬೇಡಿ. Let karma face their own rule ಅಂತ ಅನ್ಕೊಂಡು ನಿಮ್ ಪಾಡಿಗೆ ನೀವು ಇದ್ಬಿಡಿ ಅಂತ ಹೇಳ್ತೀನಿ. But this person is facing their karma. ಅವರ ಕರ್ಮ ಅವ್ರಿಗೆ ಸಿಕ್ಕಿದೆ, ಅವ್ರಿಗೆ ಕರ್ಮ ಡೆಸ್ಟ್ರಾಯ್ ಮಾಡ್ತಾ ಇದೆ. So this person doesn't know ಅವ್ರ ಲೈಫ್ ಅಲ್ಲಿ ಎಷ್ಟು ಹೆಲ್ ಆಗಿ ಮಾಡ್ಕೊಂಡಿದ್ದಾರೆ ಅಂತ. ಸೊ ಖಂಡಿತವಾಗ್ಲೂ ಥರ್ಡ್ ಪಾರ್ಟಿ ಸಿಚುಯೇಷನ್ ಇದೆ. ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾರು ಅಂತ ನಿಮ್ಗೂ ಕೂಡ ಮೇ ಬಿ ಗೊತ್ತಿರಬಹುದು. ಬಟ್ ಖಂಡಿತವಾಗ್ಲೂ ಆ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲೂ ಕೂಡ this person is not so happy. So ಯಾಕಂತಂದ್ರೆ ನಿಮ್ಮ ಕಣ್ಣೀರು ಎಲ್ಲೂ ಹೋಗಲ್ಲ. ಸೊ ಪ್ರತಿಯೊಂದನು ಕೂಡ ಯಾರು ನೀವು ಒಂದು ಅವ್ರಿಗೆ ಶಾಪ ಹಾಕೋದೇ ಬೇಡ. ಸೊ ನೀವು ಎಲ್ಲೋ ಒಂದ್ ಕಡೆ ಅವ್ರ ನೆನಪಲ್ಲಿ ಇಟ್ಕೊಂಡು ಕಣ್ಣೀರ್ ಹಾಕ್ಬಿಟ್ರೆ ಸಾಕು, ಆ ಕರ್ಮ ಮತ್ತೆ ಆ ಯೂನಿವರ್ಸ್ ಆ ಚಾರ್ಜಿಂಗ್ ತಗೊಂಡ್ಬಿಡುತ್ತೆ. ಇವ್ರಿಗೆ ಏನ್ ಆಗಿದೆ ಅದನ್ನ ನಾನು ರಿಟರ್ನ್ ಆ ಒಂದ್ ವ್ಯಕ್ತಿ ಕೊಡ್ಲೇಬೇಕು ಅಂತ. ಸೊ ಎಸ್ ಗೈಸ್, ಈ ಒಂದ್ ವ್ಯಕ್ತಿ is not so happy. ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದ್ ವಿಡಿಯೋನ ನೋಡ್ತಾ ಇದ್ದೀರಾ, ಅವ್ರು ಖಂಡಿತವಾಗ್ಲೂ ಸುಖವಾಗಿಲ್ಲ, ಸಂತೋಷವಾಗಿಲ್ಲ. This is for sure. So I think ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. So yes guys.